Welcome to Nesara Kannada vlogs ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರಿಗೆಲ್ಲ ಫ್ರೀಸ್ ಹೇರ್ಸ್ ಇರುತ್ತೆ, ಯಾರಿಗೆಲ್ಲ ತಲೆ ಒಟ್ಟು ತುಂಬ ಯಾವಾಗೂ ತಲೆ ಒಟ್ಟು ಆಗ್ತಾ ಇರುತ್ತೆ ಮತ್ತು ಬೇಗ ತಲೆ ಕೂದಲು ಬೆಳೆಯಲ್ಲ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆಲ್ಲ ಒಂದು ಬೆಸ್ಟ್ hairoil ಮಾಡೋ ಮಾಡೋದನ್ನು ಮನೇಲೇ ತಿಳಿಸ್ಕೊಡ್ತೀನಿ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಒಮ್ಮೆ. ನಾವು ತುಂಬ ವರ್ಷದಿಂದ ಈ ಹೇರ್ ಆಯಿಲ್ನ ನಾವು ಯೂಸ್ ಮಾಡೋದು. ಇದಕ್ಕೆ ನಿಮಗೆ ಬಿಳಿ ದಾಸವಾಳ ಬೇಕು. ಹಳ್ಳಿ ಕಡೆ ಎಲ್ಲ ಎಲ್ಲರ ಮನೆ ಹತ್ರ ಆಲ್ಮೋಸ್ಟ್ ಇರುತ್ತೆ. ಸಿಟೀಲಿ ಇದ್ದೀರಾ ಅಂತಂದರೆ ನಿಮಗೆ ಮಾರ್ಕೆಟಲ್ಲೆಲ್ಲ ಆರಾಮಾಗಿ ಸಿಗುತ್ತೆ. ಕೆಂಪು ದಾಸವಾಳದಲ್ಲೂ ಯು ಮಾಡ್ಬೋದು, ಬಟ್ ಬಿಳಿ ದಾಸವಾಳದಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮತ್ತು ಮೆಂತ್ಯ ಕಾಳು ಬೇಕು. ಇಷ್ಟು ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ತೊಗೋಬೇಕು. ಮೆಂತ್ಯ ಕಾಳು ಕೂಡ ತಲೆಗೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇಷ್ಟು ನಾನು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಮತ್ತು ಬಿಳಿ ದಾಸವಾಳ ತಗೋಬೇಕು. ಎಲ್ಲ ಫ್ರೆಶ್ಶಾಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಬೇಕು. ಕರಿಬೇವಿನ ಸೊಪ್ಪು ಕೂಡ ತಲೆಗೆ ಕೂದಲುಗೆ ತುಂಬ ಒಳ್ಳೆಯದು. ಒಂದು ಹಿಡಿಯಷ್ಟು ಬೇಕು. ಎಲ್ಲದನ್ನು ನಾನು ಇವಾಗ ಏನೇನು ತೋರಿಸ್ತಿದ್ದೀನೋ ಇದೆಲ್ಲ ತುಂಬ ಫ್ರೆಶ್ ಆಗಿದ್ದರೆ ತುಂಬ ಒಳ್ಳೆಯದು. ಒಣಗಿರೋದು ಕರಿಬೇವಿನ ಸೊಪ್ಪು ಇದೆಲ್ಲ ಬೇಡ. ಸೊ ನ್ಯಾಚುರಲ್ಲಾಗಿ ತೋರಿಸೋದ್ರಿಂದ. ಮತ್ತು ಗೋರಂಟಿ ಬೇಕು, ಒಂದು ಅದು ಕೂಡ ಒಂದು ಹಿಡಿಯಷ್ಟು. ಇಲ್ಲಿ ನಾನು ಒಂದು ನಾಟಿ ಗೋರಂಟಿ ಮೆಹಂದಿ ಸೊಪ್ಪು ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ದಾಸವಾಳದ ಹೂವು ಒಂದು ಎರಡರಿಂದ ಮೂರು ಹಿಡಿಯುವಷ್ಟು ಆಗೋಷ್ಟು ದಾಸವಾಳದ ಹೂವು. ಅದರಲ್ಲಿ ಏನು ತೆಗಿಬೇಡಿ, ಅದೆಲ್ಲ ಹಾಗೆ ಇರಲಿ. ಮತ್ತು ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಗೋರಂಟಿ ಎಲೆ, ಅದು ಒಂದು ಒಂದು ಇಡೀ ಅರ್ಧ ಹಿಡಿಯಷ್ಟು. ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಆದ್ರೂ ಹೆಚ್ಚು ಕಡಿಮೆ ಆದ್ರೂ ಅದೇನು ಪ್ರಾಬ್ಲಮ್ ಇಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಈ hair oil. Hundred percent result ಕೊಡುತ್ತೆ. ತುಂಬ ವರ್ಷದಿಂದ ನಾವು ಈ ಹೇರ್ ಆಯಿಲ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿ ಇದು ಯೂಸ್ ಮಾಡ್ತೀವಿ. ಇದ್ರ ಜೊತೆ ನೋಡ್ಬೋದು ಇಲ್ಲಿ ಪಾತ್ರೆ ಇಟ್ಟು ನಾನು ಗ್ಯಾಸ್ ಮೇಲೆ ಅದು ಫುಲ್ಲು ಫ್ಲೇಮ್ ಒಂದು ತುಂಬ ಕಮ್ಮಿನಲ್ಲೇ ಮಾಡಬೇಕು ಈ ಹೇರ್ ಆಯಿಲ್ನ. ಇದು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಏನಪ್ಪ ಅಂದರೆ ನಾವು ಮನೆ ಮನೇಲೇ ಇದನ್ನು ಗಾಣಕ್ಕೆ ಹಾಕ್ಸಿರ್ತೀವಿ. ಸೊ ಆ ಕೊಬ್ಬರಿ ಎಣ್ಣೆನ ನಾವು ಇಟ್ಟು ನಾನು ಯೂಸ್ ಮಾಡ್ತಿದ್ದೀನಿ ಈ ಹೇರ್ ಆಯಿಲ್ಗೆ. ನೀವು ಅಂಗಡಿಯಿಂದ ತಂದಿರೋದಾದ್ರೂ ಯೂಸ್ ಮಾಡ್ಕೋಬೋದು. ನಾನು ತೋರಿಸಿರೋ ಅಷ್ಟು ಏನು ದಾಸವಾಳದ ಹೂವು ಎಲ್ಲ ತೋರಿಸಿದ್ನಲ್ಲ, ಅದಷ್ಟನ್ನು ಒಮ್ಮೆಲೆ ಆ ಪಾತ್ರೆಗೆ ಹಾಕಿ ಸ್ವಲ್ಪ ಎಣ್ಣೆ ಬೆಚ್ಚಗಾದ್ಮೇಲೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಫುಲ್ಲು ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಯಾವುದೇ ಕಾರಣಕ್ಕೂ ಜಾಸ್ತಿ ಉರಿನಲ್ಲಿ ನೀವು ಈ ಎಣ್ಣೆನ ಪ್ರಿಪೇರ್ ಮಾಡಬಾರ್ದು. ತುಂಬ ಫುಲ್ಲು ಲೋ ಫ್ಲೇಮಿಗೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಇದು ಕುದಿಬೇಕು ಚೆನ್ನಾಗಿ. ಅದರದ್ದು ದಾಸವಾಳ ನಾನು ತೋರಿಸ್ತಿರೋ ಥರನೇ ಈ ಹೇರ್ ಆಯಿಲ್ನ ನೀವು ಮನೆಯಲ್ಲಿ ಪ್ರಿಪೇರ್ ಮಾಡಿ. ಖಂಡಿತ ಈ ಹೇರ್ ಆಯಿಲ್ನ ಟ್ರೈ ಮಾಡಿ ನೋಡಿ. ಒಂದು ಸರಿ ಫಸ್ಟ್ ರಿಸಲ್ಟ್ ಫಸ್ಟು ಟ್ರೈ ಮಾಡಿದಾಗೆ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಹಗುರು ಅಂತ ಹೇಳ್ತಾರೆ ತಲೆ ಒಟ್ಟು, ಅದು ಆಗಲ್ಲ. ತುಂಬ ಬೇಗ ಕೂದಲು ಎಲ್ಲ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಸ್ಟ್ರೈಟ್ ಸ್ಟ್ರೈಟ್ನಿಂಗ್ ಮಾಡಿಸಿದ್ರಾ ಅಂತ ಎಷ್ಟೋ ಜನ ಕೇಳ್ತಿದ್ರು ನನಗೆ. ಅಷ್ಟು ಸ್ಟ್ರೈಟಾಗಿ ಬರುತ್ತೆ ಕೂದಲು. ಹೇರ್ ಫಾಲ್ ಕೂಡ ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ. ಬೆಸ್ಟ್ hairoil ಅಂತಲೇ ನಾನು ಹೇಳ್ತೀನಿ. ನನ್ನ ಫ್ರೆಂಡ್ಸಿಗೆಲ್ಲ ನಾನು ಇದನ್ನು ರೆಕಮ್ ರೆಕಮೆಂಡ್ ಮಾಡ್ತಿದ್ದೆ. ಎಷ್ಟೋ ಜನಕ್ಕೆ ನಾನೇ ಪ್ರಿಪೇರ್ ಮಾಡಿ ಕೂಡ ಕೊಟ್ಟಿರೋದುಂಟು.
ಖಂಡಿತ ನೀವು ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ. ಅಂದಾಗೆ ನನ್ನ ಚಾನಲ್ನಲ್ಲಿ ಇನ್ಮೇಲಿಂದ ಡೈಲಿ routine vlogs ಬರುತ್ತೆ. ನನ್ನ ಮಕ್ಕಳ ರೊಟೀನ್ ಡೈಲಿ ರೊಟೀನ್ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ಸ್ಯಾರಿ ಕಲೆಕ್ಷನ್ಸ್ ಮತ್ತು ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವೀಡಿಯೋಗೆ ಶೇರ್, ಲೈಕ್ ಆ್ಯಂಡ್ ಕಮೆಂಟ್ಸ್ ಕೂಡ ಮಾಡಿ. ಈ ಹೇರ್ ಆಯಿಲ್ನ ನೀವು ಖಂಡಿತ ಮನೇಲಿ ಒಮ್ಮೆ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಯಾವ ಥರ ರಿಸಲ್ಟು ನಿಮಗೆ ಸಿಕ್ತು ಅಂತ ಹೇಳಿಬಿಟ್ಟು. ನನಗೆ ಗೊತ್ತು ಇದು ಹಂಡ್ರೆಡ್ ಪರ್ಸೆಂಟು ನಿಮಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ, ಅದಕ್ಕೆ ಹೇಳ್ತಿದ್ದೀನಿ. ನನ್ನ ವೀಡಿಯೋಗೆ ಬಂದುಬಿಟ್ಟು ನೀವು ನನಗೆ ಕಮೆಂಟ್ ಮಾಡಬೇಕು ಯಾವ ಥರ ನಿಮಗೆ ಅನ್ನಿಸ್ತು ಈ hairoil ಅಂತ ಹೇಳ್ಬಿಟ್ಟು. ಹಾಗೆಯೇ ಇದು ಆಗಿದೆ ನೋಡಿ, ಇವಾಗ ಈ ಥರ ಇರುತ್ತೆ. ತಣ್ಣಗಾದಮೇಲೆ ಇದನ್ನು ನಾನು ಸೋಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮನೇಲಿದ್ದಾಗ ಒಂದಿನ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಇದನ್ನು ಸೋಸ್ತೀನಿ. ಬಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಒಂದು ಬಟ್ಲಿಗಿಲ್ಲಿ ಸೋಸ್ತಾ ಇದ್ದೀನಿ. ಈ ಥರ ಇರುತ್ತೆ. ಕಡಿಮೆ ಉರಿನಲ್ಲೇ ಆಲ್ಮೋಸ್ಟ್ ಮಾಡಬೇಕು ನೀವು. ಜಾಸ್ತಿ ಉರಿ ಇಟ್ಟರೆ ಅದೇನಾಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ನೋಡ್ಬೋದು ನೀವು, ಈ ಥರ ಆಗಿದೆ ಹೇರ್ ಆಯಿಲು. ಚೆನ್ನಾಗಿ ಅದು ಎಲ್ಲ ಇದು ಬಿಟ್ಕೋಬೇಕು. ಅದು ನಾನೇನು ಸೊಪ್ಪು ಎಲ್ಲ ತೋರಿಸಿದ್ನಲ್ಲ ಅದಷ್ಟು ಈ ಥರ ಈ ಥರ ಇರುತ್ತೆ ನೋಡಿ. ಸೊ ಇದನ್ನು ನೀವು ವೀಕ್ಲಿ ಒನ್ಸ್ ಆದರೂ ಅದೇ ನೀವು ಯಾವ ಥರ ಅದನ್ನು ಯೂಸ್ ಮಾಡ್ಬೋದು. ನೋಡ್ಬೋದು, ನಮ್ಮಮ್ಮ ಇದೇ ಹೇರ್ ಆಯಿಲ್ನ ಹಚ್ಚೋದು. ಇದು ಅವ್ರ ನ್ಯಾಚುರಲ್ ಹೇರ್ಸು. ಇದನ್ನು ಯೂಸ್ ಮಾಡಿನೇ ಅವರು ಸ್ನಾನ ಮಾಡಿರೋದು. ನೆಕ್ ಹಿಂದಿನ ದಿನ ಹಚ್ಕೊಂಡಿದ್ರು ಈ ಹೇರ್ ಆಯಿಲ್ನ. ಮೊದಲಿಂದನೂ ನಾವೆಲ್ಲ ಇದೇ ಯೂಸ್ ಮಾಡೋದು. ಸೊ ನೀವು ಕೂಡ ಹೇರ್ ಆಯಿಲ್ನ ಯೂಸ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ thank you so much.